ಆರದಿರು ಆರದಿರು ಓ ನನ್ನ ಬೆಳಕೆ, ಆರದಿರು ಆರದಿರು ಓ ನನ್ನ ಬೆಳಕೆ, ಒಳಗಿರುವ ಬೆಳಕೆ ಬೆಳಕೆ, ಕಾರದಿರು ಕಾದಿರುಳ ಎದೆಯ ಮಂದಿರಕ್ಕೆ, ಆಗು ನಂದಾದೀಪವಾಗಿ ಬೆಳಗು, ತನ್ನ ತನ್ನೆದೆಳೆ ಮೊಳಕೆ ಬೆಳಕೆ, ಓ ನನ್ನ ಬೆಳಕೆ, ತನ್ನ ತನ್ನೆದೆಳೆ ಮೊಳಕೆ ಬೆಳಕೆ, ಓ ನನ್ನ ಬೆಳಕೆ, ಆರದಿರು ಆರದಿರು ಓ ನನ್ನ ಬೆಳಕೆ, ಒಳಗಿರುವ ಬೆಳಕೆ ಬೆಳಕೆ. ಒಮ್ಮೊಮ್ಮೆ ಭುಗಿಲೆದ್ದು ನೆಗೆದೆದ್ದು ಬಂದು ಉನ್ನತದ ಸಿರಿನಾಡ ಸೊಬಗಿದೆಂತೋ, ಒಮ್ಮೊಮ್ಮೆ ಭುಗಿಲೆದ್ದು ನೆಗೆದೆದ್ದು ಬಂದು ಉನ್ನತದ ಸಿರಿನಾಡ ಸೊಬಗಿದೆಂತೋ, ತೆರೆದು ತೋರಿದೆ ಎದೆಗೆ ಬಾಳಲೆಲ್ಲ, ಮೇಲುನಾಡಿನ ಕನಸ ಕಂಡೆಯಲ್ಲ, ತೆರೆದು ತೋರಿದೆ ಎದೆಗೆ ಬಾಳಲೆಲ್ಲ, ಮೇಲುನಾಡಿನ ಕನಸ ಬೆಳೆದೆಯಲ್ಲ, ಆರದಿರು ಆರದಿರು ಓ ನನ್ನ ಬೆಳಕೆ, ಒಳಗಿರುವ ಬೆಳಕೆ ಬೆಳಕೆ. ನಂಬಿ ಕುಳಿತೆನು ನಿನ್ನ ದಿನವು ದಿನವೂ, ಹಂಬಲಿಸಿ ಹಣ್ಣಾಗುತ್ತಿರಲು ಮನವೋ, ನಂಬಿ ಕುಳಿತೆನು ನಿನ್ನ ದಿನವು ದಿನವೂ, ಹಂಬಲಿಸಿ ಹಣ್ಣಾಗುತ್ತಿರಲು ಮನವೋ, ಕಿಡಿಯಾಗಿ ಬಗೆ ತೊಳೆದಳೇಕೆ ಕುಳಿತೆ, ಇಡಿಯಾಗಿ ದಳಿಸೊಲ್ಲರೊಳೇಕೆ ಮರೆತೆ, ಆರದಿರು ಆರದಿರು ಓ ನನ್ನ ಬೆಳಕೆ, ಒಳಗಿರುವ ಬೆಳಕೆ ಬೆಳಕೆ. ಮನವೆಲ್ಲ ಬೆಳಕಾಗಿ ಹೊಳೆವುದೆಂತೋ, ಭಾವದೊಳಗೆಲ್ಲ ತಿಜ್ಯೋತಿ ನಲಿವುದೆಂತೋ, ಮನವೆಲ್ಲ ಬೆಳಕಾಗಿ ಹೊಳೆವುದೆಂತೋ, ಭಾವದೊಳಗೆಲ್ಲ ತಿಜ್ಯೋತಿ ನಲಿವುದೆಂತೋ, ಸಿಂಧುವಾಗಲಿ ನಿನ್ನ ದೀಪ ಬಿಂದು, ನೀನಲ್ಲವೆನಗಿಲ್ಲ ಅನ್ಯ ಬಂಧು.
ಸಿಂಧುವಾಗಲಿ ನಿನ್ನ ದೀಪ ಬಿಂದು, ನೀನಲ್ಲವೆನಗಿಲ್ಲ ಅನ್ಯ ಬಂಧು. ಆರದಿರು ಆರದಿರು ಓ ನನ್ನ ಬೆಳಕೆ, ಒಳಗಿರುವ ಬೆಳಕೆ ಬೆಳಕೇ. ಕಾರದಿರು ಕಾದಿರುಳ ಎದೆಯ ಮಂದಿರಕ್ಕೆ, ಆಗು ನಂದ ದೀಪವಾಗಿ ಬೆಳಗು. ತನ್ನ ತನ್ನೆದೆಳೆ ಮೊಳಕೆ ಬೆಳಕೆ, ಓ ನನ್ನ ಬೆಳಕೆ. ಆರದಿರು ಆರದಿರು ಓ ನನ್ನ ಬೆಳಕೆ, ಒಳಗಿರುವ ಬೆಳಕೆ ಬೆಳಕೇ.